ಸ್ನೇಹಿತರೆ ಹಾಗೂ 6ನೇ ತರಗತಿ ಓದ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ 6ನೇ ತರಗತಿಯ ಕುತೂಹಲ ವಿಜ್ಞಾನದ ಘಟಕವಾದಂತಹ ನಮ್ಮ ಸುತ್ತಲಿನ ಸಾಮಗ್ರಿಗಳು ಈ ಘಟಕವನ್ನ ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಗಣಿತ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಎಲ್ಲ ಘಟಕ ವಿಡಿಯೋವನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ಇರ್ತಕ್ಕಂಥದ್ದು. ಈಗ ನಮ್ಮ ಸುತ್ತಲಿನ ಸಾಮಗ್ರಿಗಳು ಈ ಘಟಕವನ್ನ ತಿಳಿಯೋಣ. ಮೊದಲನೇದಾಗಿ ನಮ್ಮ ಸುತ್ತಮುತ್ತ ಅನೇಕ ರೀತಿಯ ವಿವಿಧ ವಸ್ತುಗಳು ನೋಡ್ತಾವ. ಆ ವಿವಿಧ ವಸ್ತುಗಳು ಬೇರೆ ಬೇರೆ ರೀತಿಯ ಸಾಮಗ್ರಿಗಳಿಂದ ತಯಾರಾಗಿರ್ತಾವು. ಇನ್ನ ಒಂದು ವಸ್ತು ಒಂದೇ ರೀತಿಯ ಸಾಮಗ್ರಿಗಳಿಂದ ತಯಾರಾಗಿರ್ಬೋದು ಅಥವಾ ವಿಭಿನ್ನ ಸಾಮಗ್ರಿಗಳ ಸಂಯೋಜನೆಯಿಂದನೂ ತಯಾರಾಗಿರ್ಬೋದು. ಒಂದೇ ರೀತಿಯ ಕಾರ್ಯಗಳನ್ನ ಮಾಡುವ ವಸ್ತುಗಳನ್ನ ತಯಾರಿಸಲು ನಾವು ವಿಭಿನ್ನ ಸಾಮಗ್ರಿಗಳನ್ನ ಬಳಸಬಹುದು. ಉದಾಹರಣೆಗೆ ನಾವು ಒಂದು ಬಾಲ್ ಅದ, ಒಂದು ಪ್ಲಾಸ್ಟಿಕ್ ಚೆಂಡು ಕ್ರಿಕೆಟ್ ಆಡಕ್ ಬೇಕು ಮಾಡ್ತಾರೋ, ರಬ್ಬರ್ ಚೆಂಡು ಯೂಸ್ ಮಾಡ್ತಾರೋ. ಈ ರೀತಿ ಪ್ಲಾಸ್ಟಿಕ್ ರಬ್ಬರ್ ಬೇರೆ ಬೇರೆ ವಸ್ತುಗಳು ಅದರ ಕಾರ್ಯವಿಧಾನ ಒಂದಾಗ್ತದ. ಇಲ್ಲಿ ನೋಡಬಹುದು, ನಮ್ಮ ಸುತ್ತಮುತ್ತ ಕಂಡು ಬರ್ತಕ್ಕಂಥ ಬಗೆ ಬಗೆಯ ವಸ್ತುಗಳು ಬೇರೆ ಬೇರೆ ರೀತಿಯ ಸಾಮಗ್ರಿಗಳಿಂದ ತಯಾರು ಮಾಡಿರ್ತಕ್ಕಂಥ ವಸ್ತುಗಳನ್ನ ನಾವು ನೋಡಬಹುದು. ಇನ್ನ ವರ್ಗೀಕರಣ ಅಂದ್ರೆ ಏನು ನೋಡ್ರಿ, ನಾವು ಸಾಮಗ್ರಿಗಳನ್ನ ಗುರುತಿಸ್ಬೇಕಾರ ಸುಲಭವಾಗಿ ಗುರುತಿಸಕ್ ಸಾಧ್ಯ ಆಗಲ್ಲ. ಅದರಿಂದ ಅವುಗಳನ್ನ ನಾವು ಸಾಮಗ್ರಿಗಳನ್ನ ಗುಂಪುಗಳಾಗಿ ಜೋಡಿಸ್ತಕ್ಕಂಥ ವಿಧಾನವನ್ನು ವರ್ಗೀಕರಣ ಅಂತ ಕರೀಲಾಗ್ತದೆ. ಯಾಕಂದ್ರೆ ಅವುಗಳ ಗುಣಗಳ ಅನುಗುಣವಾಗಿ ಅವುಗಳನ್ನ ಗುಂಪು ಮಾಡಬೇಕಾಗ್ತದೆ. ಇದರಿಂದಾಗಿ ಸುಲಭವಾಗಿ ಅವುಗಳನ್ನ ಗುರುತಿಸಕ ಸಹಾಯ ಆಗ್ತದ. ಸಾಮಗ್ರಿಗಳು ವಿಭಿನ್ನ ಗುಣಗಳನ್ನು ಹೊಂದಿದ್ದು ಆ ಗುಣಗಳು ಅವುಗಳ ಬಳಕೆಯನ್ನು ನಿರ್ಧರಿಸ್ತದ. ಉದಾಹರಣೆಗೆ ಟೆನ್ನಿಸ್ ಚೆಂಡು, ಕ್ರಿಕೆಟ್ ಚೆಂಡು, ಕೈ ವ್ಯಾಯಾಮದ ಚೆಂಡನ್ನು ನೋಡಿದಾಗ ಇವು ವಿವಿಧ ಉದ್ದೇಶಗಳಿಗೆ ಬಳಸ್ತಕ್ಕಂಥ ವಿವಿಧ ರೀತಿಯ ಚೆಂಡುಗಳು. ಇನ್ನ ಸಾಮಗ್ರಿಗಳನ್ನ ವರ್ಗೀಕರಣ ಯಾಕೆ ಮಾಡ್ಲಾಗ್ತದ ನೋಡಿ, ಸಾಮಗ್ರಿಗಳನ್ನ ಅವುಗಳ ಗುಣಗಳಲ್ಲಿನ ಹೋಲಿಕೆಗಳು ಅಥವಾ ವ್ಯತ್ಯಾಸಗಳ ಆಧಾರದ ಮೇಲೆ ಗುಂಪುಗಳ ಮಾಡ್ಲಾಗ್ತದ ಅಥವಾ ವರ್ಗೀಕರಣ ಮಾಡ್ಲಾಗ್ತದ. ಅಂದ್ರ ಮೊದಲನೇದು ಯಾವ್ದ್ರ ಆಧಾರದ ಮೇಲೆ ವರ್ಗೀಕರಣ ಮಾಡ್ತಾರ ಅಂದ್ರ, ಕೆಲವು ವಸ್ತುಗಳು ಹೊಳಪನ್ನು ಹೊಂದಿರ್ತಾವು, ಕೆಲವು ವಸ್ತುಗಳು ಹೊಳಪಿರುವುದಿಲ್ಲ. ಆ ರಚನೆಯ ಆಧಾರದ ಮೇಲೆ ವರ್ಗೀಕರಣ ಮಾಡ್ತಾರ. ಕೆಲವೊಮ್ಮೆ ಕಠಿಣವಾಗಿರ್ತಾವ ಕೆಲವೊಂದು ವಸ್ತುಗಳು, ಕೆಲವೊಂದು ವಸ್ತು ಮೃದುವಾಗಿರ್ತಾವ. ಈ ಗುಣಲಕ್ಷಣ ಆಧಾರದ ಮೇಲೆ ಸಹ ವರ್ಗೀಕರಿಸಬಹುದು. ಈಗ ಹೊಳಪು ಸಹಿತ ವಸ್ತುಗಳು ಅಂದಾಗ ಹೊಳೆಯುವ ಮೇಲ್ಮೈಯನ್ನ ಹೊಂದಿರತಕ್ಕಂಥ ವಸ್ತುಗಳನ್ನ ಹೊಳೆಯುವ ವಸ್ತುಗಳು ಅಂತ ಕರೆಯಲಾಗ್ತದ. ಉದಾಹರಣೆಗೆ ಚಿನ್ನ, ಬೆಳ್ಳಿ, ತಾಮ್ರವನ್ನ ಕೊಡ್ಬೋದು. ಇನ್ನು ಕೆಲವು ವಸ್ತುಗಳು ಹೊಳೆಯುವಂತೆ ಮಾಡಕ್ ನಾವೇನ್ ಮಾಡ್ತಂದ್ರ ಪ್ಲಾಸ್ಟಿಕ್ ಅಥವಾ ಮೇಣದ ಲೇಪನವನ್ನ ಮಾಡ್ತಾರ. ಕೆಲವೊಮ್ಮೆ ಪಾಲಿಶ್ ಅನ್ನು ಸಹ ಮಾಡ್ಲಾಗ್ತದ, ಮೇಣದಂತನ್ನ ಪಾಲಿಶ್ ಅನ್ನ ಮಾಡ್ತಾರ. ಇನ್ನು ಹೊಳಪು ರಹಿತ ವಸ್ತುಗಳು ಅಂದಾಗ ಹೊಳೆಯುವ ಮೇಲ್ಮೈ ಹೊಂದಿರದ ವಸ್ತುಗಳನ್ನ ಹೊಳಪು ರಹಿತ ವಸ್ತುಗಳು ಅಂತ ಕರಿತೇವೆ. ಇಲ್ಲಿ ಮಿಸ್ಟೇಕ್ ಆಗಿದೆ, ಹೊಳಪು ರಹಿತ ವಸ್ತು ಆಗಬೇಕಾದ. ಉದಾಹರಣೆಗೆ ಕಾಗದ, ರಬ್ಬರ್ ಇತ್ಯಾದಿಯನ್ನ ಕೊಡಬಹುದು. ಸಾಮಗ್ರಿಗಳ ಮೂಲಕ ನಾವು ಎಷ್ಟು ನೋಡಬಹುದು ಎಂಬುದರ ಆಧಾರದ ಮೇಲೆ ಅವುಗಳನ್ನ ಪಾರದರ್ಶಕ, ಅರೆ ಪಾರದರ್ಶಕ ಅಥವಾ ಅಪಾರದರ್ಶಕ ಎಂದು ವರ್ಗೀಕರಿಸಲಾಗ್ತದ. ಇನ್ನ ಪಾರದರ್ಶಕ ವಸ್ತುಗಳಂದ್ರೆ ಏನು? ತಮ್ಮ ಮೂಲಕ ಸ್ಪಷ್ಟವಾಗಿ ನೋಡಬಹುದಾದ ಸಾಮಗ್ರಿಗಳನ್ನ ಪಾರದರ್ಶಕ ವಸ್ತುಗಳು ಅಂತ ಕರೆಯಲಾಗ್ತದ. ಉದಾಹರಣೆಗೆ ಗಾಜು, ನೀರು, ಗಾಳಿ, ಸೆಲೋಫೇನ್ ಕಾಗದ ಇತ್ಯಾದಿ. ಇನ್ನ ಅಪಾರದರ್ಶಕ ವಸ್ತುಗಳಂದಾಗ ತಮ್ಮ ಮೂಲಕ ನೋಡಲು ಸಾಧ್ಯವಾಗದ ಅನೇಕ ಸಾಮಗ್ರಿಗಳನ್ನು ನೋಡ್ತವೆ. ಆ ಸಾಮಗ್ರಿಗಳನ್ನ ಅಪಾರದರ್ಶಕ ಅಂತ ಕರೆಯಲಾಗ್ತದ. ಉದಾಹರಣೆಗೆ ಮರ, ರಟ್ಟು ಮತ್ತು ಲೋಹಗಳನ್ನ ಕೊಡ್ಬೋದು. ಇನ್ನು ಅರೆ ಪಾರದರ್ಶಕ ವಸ್ತುಗಳಂದಾಗ ಕೆಲವು ಸಾಮಗ್ರಿಗಳ ಮೂಲಕ ವಸ್ತುಗಳನ್ನ ನೋಡಬಹುದಾದರೂ ಸ್ಪಷ್ಟತೆ ಇರುವುದಿಲ್ಲ, ನೋಡಬಹುದಾದ್ರೂ ಸ್ಪಷ್ಟತೆ ಇರಲ್ಲ. ಇಂಥ ಸಾಮಗ್ರಿಗಳನ್ನ ಅರೆ ಪಾರದರ್ಶಕ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಡ್ರೆಸ್ಸಿಂಗ್ ಕಾಗದದ ಮೂಲಕ ನಾವು ವಸ್ತುವನ್ನು ನೋಡಿದಾಗ ಸ್ಪಷ್ಟವಾಗಿ ವಸ್ತು ಗೋಚರ ಆಗಲ್ಲ. ಅದೇ ರೀತಿಗೆ ಮಸುಕು ಗಾಜು. ಇನ್ನ ಕೆಲವು ಸಾಮಗ್ರಿಗಳು ನೀರಿನಲ್ಲಿ ವಿಲೀನವಾಗ್ತಾವು, ಆದ್ರೆ ಕೆಲವು ಸಾಮಗ್ರಿಗಳು ನೀರಿನಲ್ಲಿ ವಿಲೀನ ಆಗಲ್ಲ. ಅದಕ್ಕೆ ವಿಲೀನವಾಗ್ ಆಗ್ತಕ್ಕಂಥ ಸಾಮಗ್ರಿಗಳು ಯಾವಾಗಲೂ ಕಣ್ಮರೆ ಆಗ್ತವೆ, ನೀರಿನಲ್ಲಿ ಕಣ್ಮರೆ ಆಗ್ತವೆ. ಉದಾಹರಣೆಗೆ ಸಕ್ಕರೆ ನೀರಿನಲ್ಲಿ ಹಾಕಿದಾಗ ಸಕ್ಕರೆ ಕಣ್ಣಿಗೆ ಕಾಣಿಸಲ್ಲ, ಅಡಿಗೆ ಉಪ್ಪನ್ನ ಹಾಕಿದಾಗ ಕಣ್ಣಿಗೆ ಕಾಣಿಸಲ್ಲ, ಅದ ನೀರಿನಲ್ಲಿ ರಾಡಿಯನ್ನ ಹಾಕಿದಾಗ ಕಣ್ಣಿಗೆ ಕಾಣಿಸ್ತದ. ಹೀಗೆ ಯಾವ್ದು ಕಣ್ಮರೆ ಆಗ್ತದ ನೀರಿನಲ್ಲಿ ವಿಲೀನ ಆಗ್ತಕ್ಕಂಥ ಸಾಮಗ್ರಿ, ಯಾವ್ದು ಕಣ್ಮರೆ ಆಗುದಿಲ್ಲ ನೀರಿನ ವಿಲೀನವಾಗದ ಸಾಮಗ್ರಿ ಆಗ್ತದ. ಅಂದ್ರ ಸಕ್ಕರೆ ನೀರಿನಲ್ಲಿ ಕಣ್ಮರೆ ಆಗ್ತದ, ಉಪ್ಪು ಅದು ಸಹ ನೀರಿನಲ್ಲಿ ಕಣ್ಮರೆ ಆಗ್ತದ, ಸೀಮೆ ಸುಣ್ಣದ ಪುಡಿ ನೀರಿನಲ್ಲಿ ಕಣ್ಮರೆ ಆಗುದಿಲ್ಲ, ಮರಳು ಅದು ಕಣ್ಮರೆ ಆಗಲ್ಲ, ಮರದ ಹೊಟ್ಟು ಅದು ಸಹ ನೀರಿನಲ್ಲಿ ಕಣ್ಮರೆ ಆಗಲ್ಲ.
ನೆಕ್ಸ್ಟ್ ಬರ್ತಕ್ಕಂಥದ್ದು ದ್ರವ್ಯ. ದ್ರವ್ಯ ಅಂದ್ರೆ ಯಾವುದೇ ಒಂದು ವಸ್ತುವನ್ನ ಒಂದು ಸ್ಥಳದಲ್ಲಿ ಇಟ್ಟಾಗ ಅದು ಆ ಸ್ಥಳವನ್ನ ಆಕ್ರಮಿಸಿಕೊಳ್ತದ ಮತ್ತು ಅದಕ್ಕೆ ಮಾಸ್, ದ್ರವ್ಯ ರಾಶಿಯನ್ನು ಹೊಂದದ. ಹೀಗೆ ಸ್ಥಳವನ್ನ ಆಕ್ರಮಿಸುವ ಮತ್ತು ದ್ರವ್ಯ ರಾಶಿಯನ್ನು ಹೊಂದಿರತಕ್ಕಂಥ ಯಾವುದೇ ವಸ್ತುವನ್ನ ದ್ರವ್ಯ, ಮ್ಯಾಟರ್ ಅಂತ ಕರೆಯಲಾಗ್ತದೆ. ದ್ರವ್ಯದಲ್ಲಿ ಮೂರು ಸ್ಥಿತಿಗಳು ಘನ, ದ್ರವ, ಅನಿಲ ಅಂತ ಕರಿತೇವೆ. ದ್ರವ್ಯದ ನಾಲ್ಕನೇ ಸ್ಥಿತಿ ಪ್ಲಾಸ್ಮಾ ಅಂತ ಕರಿತೇವೆ. ಇನ್ನ ದ್ರವ್ಯವು ಆಕ್ರಮಿಸಿಕೊಳ್ಳುವ ಸ್ಥಳವು ಅದರ ಪರಿಮಾಣವಾಗ್ಯದ, ದ್ರವ್ಯರಾಶಿ ಒಂದು ವಸ್ತುವಿನಲ್ಲಿರ್ತಕ್ಕಂಥ ಸಾಮಗ್ರಿಗಳ ಪ್ರಮಾಣವನ್ನ ಪ್ರಮಾಣೀಕರಿಸ್ತದ. ಇನ್ನ ದ್ರವ್ಯರಾಶಿ ಅಂತಾರಾಷ್ಟ್ರೀಯ ಏಕಮಾನ ಕಿಲೋಗ್ರಾಮ್, ಕೆಜಿ. ಇನ್ನು ಗ್ರಾಮ್ಗಳಲ್ಲಿ ಐತಾರೋ, ಕಿಲೋಗ್ರಾಮ್ಗಳಲ್ಲಿ ಐತಾರೋ, ಕೆಲವೊಮ್ಮೆ ಲೀಟರ್ಗಳಲ್ಲೂ ಸಹ ಐತಾರ. ಹಾಲಿದ್ದಾಗ ಅದು ಲೀಟರ್ಗಳಲ್ಲಿ ಐತಾರ. ಭಾರವಾದ ವಸ್ತುಗಳು ಹೆಚ್ಚು ದ್ರವ್ಯರಾಶಿಯನ್ನು ಹೊಂದಿದ್ರೆ, ಹಗುರವಾದ ವಸ್ತುಗಳು ಕಡಿಮೆ ದ್ರವ್ಯರಾಶಿಯನ್ನು ಹೊಂದಿರ್ತಾವು. ಇನ್ನು ಹಾಲಿನ ಸಾಂದ್ರತೆಯನ್ನು ನಾವು ಲೀಟರ್, ಹಾಲನ್ನು ಯಾವಾಗಲೂ ಲೀಟರ್ಗಳು ಹೇಳ್ತಾರೆ. 1000 ml ಅಂದ್ರೆ 1 ಲೀಟರ್, 1000 ಮಿಲಿ ಲೀಟರ್ ಅಂದ್ರೆ 1 ಲೀಟರ್ ಆಗ್ತದ. ಅಂದ್ರೆ ಇಲ್ಲಿ ಅರ್ಧ ತುಂಬಿದ ನೀರದ, ಪೂರ್ಣ ತುಂಬಿದ ನೀರದ, ಇಲ್ಲಿ ಎರಡು ನೀರಿನ ಮಟ್ಟ ನೋಡಿದಾಗ ಯಾವ್ದು ಭಾರ ಅಂದಾಗ ಎರಡನೇದು ಹೆಚ್ಚು ಭಾರವಾಗಿರ್ತಕ್ಕಂಥದ್ದು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿರ್ತಕ್ಕಂಥ ಸಂಪೂರ್ಣವಾದ ನೋಟ್ಸ್. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿಯಾಗಿ 6ನೇ ತರಗತಿಯ ಕನ್ನಡ, ಇಂಗ್ಲಿಷ್, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಎಲ್ಲ ಘಟಕಗಳ ಅಭ್ಯಾಸದ ಪ್ರಶ್ನೋತ್ತರ ವಿಡಿಯೋಗಳು ಮತ್ತು ನೋಟ್ಸ್ಗಳ ವಿಡಿಯೋಗಳು ನನ್ನ ಚಾನಲ್ನಲ್ಲಿ ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳ ವೀಕ್ಷಣೆ ಮಾಡಬೇಕಾದರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. Thank you to and all.